ನೀ ನೋಡ್ತಾ ಇರು, ನೋಡ್ತಾ ಇರು, ತಿಪ್ಪೆ ಅಂತ ನಿನಗ್ ಕಾಣಿಸ್ತದ, ಅದ್ರಾಗ ಅದ ಏನದ ಏನದ ಸ್ವಲ್ಪ ನಿಂತು ನೋಡು ಅಂತು ಕೋಳಿ. ಹಡ್ತಾ ಹಡ್ತಾ ಹೋತು. ಅವಾಗ ಒಂದು ಸುಂದರವಾದಂಥ ಹರಳ ಸಿಕ್ತು ಕೋಳಿಗೆ. ಮುತ್ತಿನ ಹರಳ, ರತ್ನದ ಹರಳ. ಮನೆ ಶ್ರೀಮಂತ ತಿಪ್ಪೆ ಅಂತ ನಾ ಹೇಳಿದ್ದೆ, ನಿಮಗ್ ಗೊತ್ತಿರಬೇಕು. ಶ್ರೀಮಂತ ತಿಪ್ಪಿಯ ಮನೆಯ ಮಾಲೀಕರ ಹುಡುಗನ ಕೈಯೊಳಗಿರುವ ಅದೊಂದೇನಿತ್ತು, ರತ್ನದ ಉಂಗುರಿತ್ತು. ಉಂಗುರದ ಹರಳ ಬಿಚ್ಚಿ ಬಿದ್ದಿತ್ತು, ಅದು ತಿಪ್ಪ್ಯಾಗ ಬಂದಿತ್ತು. ಬಹಳ ದಿವಸದ ಹಿಂದೆ ಅದು ಮರೆತು ಹೋಗಿ ಬಿಟ್ಟಿತ್ತು, ತಿಪ್ಪ್ಯಾಗ ಬಿದ್ದಿತ್ತು. ಅದರ ಬೆಲೆ ಬಹಳ, ಹತ್ತತ್ತು ಸಹಸ್ರ ಬೆಲೆ ಆಗಿನ ಕಾಲಕ್ಕೆ. ಅದು ಕೋಳಿ ಹೀಗೆ ತೆಗಿತು, ತೆಗೆದು ಅಂತು, ತೆಗೆದ ಅಂತು, ಎಲೈ ರತ್ನವೇ, ಇದು ನಮ್ಮಂಥ ಕೋಳಿಗಳಿಗಲ್ಲ ಅಂತ ಅದನ್ನ ಹಿಂಗ ದೂರ ಚೆಲ್ತಿಂಗ್. ಸಂತಂದ, ಎಂಥ ಉತ್ಸದ ಇದು ಅಂದ. ಎಂಥ ಅಮೂಲ್ಯ ರತ್ನ ಕೈಯೊಳಗೆ ಸಿಕ್ಕ್ರ ಅದನ್ನ ಯಾರೇ ಬಿಟ್ಟಾರೇನದನ್ನ? ಹಿಂಗ ಚೆಲ್ಲೆ ಹಾಕ್ತು, ಮತ್ತೆ ಕೆದರಾಕತ್ತು. ಸಂತನಿಗೆ ಬಹಳ ಕುತೂಹಲ, ಇನ್ನೇನಪ್ಪ ಇದಕ್ಕೆ ಸಿಗೋದು ಅಂದ ಸಂತ. ಆ ನಂತರ ಮತ್ತೊಂದು 10 ನಿಮಿಷದಾಗ ಒಂದು ಒಳ್ಳೆ ಜೋಳದ ಕಾಳ ಸಿಕ್ತು. ಅವಾಗ ಸಂತೃಪ್ತಿಯಿಂದ ಕೋಳಿ ಕೂಗ ಹಾಕ್ತು, ಆ ಕಾಳನ್ನ ನುಂಗುತು. ಅವಾಗ ಸಂತ ಕೇಳ್ದ, ಅಲ್ಲೋ ಎಷ್ಟು ಬುದ್ಧಿ ಕಡಿಮೆ ನಿನಗ, ಅಂಥ ರತ್ನ ಸಿಕ್ಕರು ಸಹಿತ ಚೆಲ್ಲಿ ಕಾಳಿಗೆ ಆಸೆ ಪಟ್ಟಿಯಲ್ಲ ಅಂದ. ಅವಾಗ ಕೋಳಿ ಹೇಳ್ತು, ಕೆಲಸಕ್ಕೆ ಬರದ ಕಲ್ಲುಗಳನ್ನ ಬಯಸಿ ಪ್ರಾಣ ಕಳೆದುಕೊಳ್ಳುವ ಈ ಕೆಟ್ಟ ಚಟ ನಮ್ಮ ಕುಲಕ್ಕತ್ತಿಲ್ಲ. ಅದನ್ನ it cannot be digested or assimilated, but this grain quenches my thirst, satisfies my hunger, gives me strength and life ಅಂತದ ಕೋಳಿ. ನೆಲೆಗಾರನೇ ಮನುಷ್ಯನೇ, ಅದು ಮನುಷ್ಯ ಕುಲ ಅದರ ಬೆನ್ನತ್ತಿದ್ದು. ಕೆಲಸಕ್ಕೆ ಬರದ ವಸ್ತುಗಳ ಹಿಂದ ಮನಸ್ಸ ಹರಿಯೋದು ಮನುಷ್ಯಂದೇ ವಿನಃ ನಮ್ಮಂಥ ಜಾಣ ಕೋಳಿಗಳದಲ್ಲ. ಮನುಷ್ಯನಿಗೆ ಬೈಲಿಲ್ಲ ಕೋಳಿ, ನಮ್ಮಂಥ ಜಾಣ ಕೋಳಿಗಳದಲ್ಲ.